ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. T R D Channel ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಿಂದಿನ ಎಪಿಸೋಡಲ್ಲಿ ಗಂಗಮ್ಮನ ಪೂಜೆಯನ್ನು ಮಾಡೋದನ್ನು ನಾವು ನೋಡಿದ್ವಿ. ಈ ಎಪಿಸೋಡಲ್ಲಿ ಪೂಜೆಗೆ ಎಷ್ಟೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ ಅಂತ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಒಳಗಡೆ ಹೋಗಿ ಬರೋಣ ಬನ್ನಿ ಫ್ರೆಂಡ್ಸ್.
ತಗಪೂರ್ಣ ರೋಜಿ ಬಂದು ಬೇಕು
ಕಾಯಿ ವಾರ ಚೇಂಜ್ ಮಾಡ್ತೇವೆ, ಹೊಡಿತೀವಿ ಹೊಡಿತೀವಿ ನಾವು.
ಹ್ಮ್
ಇಳಿಸ್ಬೇಕಾದ್ರೆ ಅದನ್ನೇ ಹೊಡೆದು ಹಾಂ, ಅದನ್ನೇ ಈ ಕೇಣಿ ಮೇಲೆ ನಮ್ಮ ಅಜ್ಜಿ ಅದನ್ನೇ ಇಡು ಅಂತ ಹೇಳಿ.
ಹೌದೇನು? ಅದನ್ನ ಇಡಲ್ಲ. ನಾವು ಅದನ್ನ. ಹ್ಞೂ, ಮತ್ತೆ ಅದನ್ನೇ ಇಡಲ್ಲ.
ನಾವು ಚೇಂಜ್ ಮಾಡ್ತೀವಿ, ನಾಲ್ಕು ವಾರ
ನಾವು
ನಾಲ್ಕು ವಾರ
ವಾರ ಹೊಡಿತೀವಿ, ತೆಗಿತೀವಿ, ಮತ್ತೆ ಬೇರೆ ಇಡ್ತೀವಿ.
ನಾಲ್ಕು ವಾರಕ್ಕೆ ಚೇಂಜ್ ಮಾಡ್ತೀವಿ. ಹೊಡೆದು ಬೆಳಗ್ಗೆ ಇದು ಮಾಡ್ಬೇಕಾದ್ರೆ ಅದನ್ನ ಹೊಡೆದು ತೆಗಿತೀವಿ.
ಬೆಳಗ್ಗೆ ಸಡ್ಲಿಸ್ತೀವಲ್ಲ, ಅದನ್ನ ತೆಗಿತೀವಿ.
ಮತ್ತೆ ಅದೇ ಒಂದ್ ವಾರಕ್ಕೆ ಮುಗಿಸ್ತೀನಿ ನಾವಂದ್ರೆ ಪೂರ್ತಿ ಲಾಸ್ಟ್ ಬರೋದು.
ಹಾಂ. ನಾವು ಪೂರ್ತಿ ನಾಲ್ಕು ವಾರ ಅದೇ ಮಂಗಳೂರು.
ಹ್ಮ್.
ಇದು ಐದು ತುಪ್ಪದ್ದು.
ಏ, ತಿಂಡಿ ತಿಂದೆ?
ಸರಿ, ನಾನು
ಆಕಿ ಕಂಕಣ ಕಟ್ರೆ ಅರ್ಶಿನ ಕುಂಕುಮ ಹಚ್ಚಿ ಇವ್ರಿಗೆ, ಹುಡುಗರಿಗೆ.
ಒಂದ್ ಕಂಕಣ ತಿಂದಿಲ್ಲ, ಉಪ್ಪಿಟ್ಟು ತಿಂದೇ ಇಲ್ಲ. ಏನ್ ಮಾಡ್ರಿ?
ಇವ್ರು ಪೂಜೆನಕ ಕಟ್ರಿ.
ಉಪ್ಪಿಟ್ಟು ಏನ್ ತಿಂದಿಲ್ಲ?
ಕಾವ್ಯ ಹಪ್ಪಳದಲ್ಲ.
ನಿನ್ ಮಗಳು ಅಲ್ಲಿ ಇಲ್ಲೇ ಬಿಟ್ಟೋಕಳಂತ ಮರಿ ಆಗತ್ತಂತ.
ಹ್ಞೂ, ಅದ್ನ ಇಟ್ಕೊಂಡ್ ನೋಡಲ್ಲ.
ತ್ರಿವೇಣಕ್ಕ.
ಏ, ಕುತ್ಕೊ.
ಓಹೋ, ನೋಡಿ ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ನಕ್ಕೊಂಡು ನಲ್ಕೊಂಡು ತಮಾಷೆ ಮಾಡಿಕೊಂಡು ಕೂತ್ಕೊಂಡಿದ್ರು. ಹಾಗೆ ಇನ್ನು ಕೆಲವರು ಪೂಜೆಗೆ ಏನೇನು ಸಿದ್ಧತೆ ಬೇಕೋ ಎಲ್ಲವನ್ನು ರೆಡಿ ಮಾಡಿ ಕೊಡ್ತಾಯಿದ್ರು. ಇನ್ನು ಕೆಲವರು ಪೂಜೆ ಮಾಡುವವರು, ಅಂದರೆ ಪೂಜೆ ಉದ್ಯಾಪನೆ ಮಾಡುವವರು, ಅವರು ಸಹ ಪೂಜೆಗೆ ಏನೆಲ್ಲ ಸಿದ್ಧತೆಗಳನ್ನು ಬೇಕೋ ಅದೆಲ್ಲವನ್ನು ಮಾಡಿಕೊಂಡು ಇನ್ನೇನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದರು. ಹಾಗೆ ಇಲ್ಲಿ ಸಹ ಯಾರಿಗೆ ಕಂಕಣ ಕಟ್ಟಿರಲಿಲ್ವೋ ಅವರಿಗೆ ಕಂಕಣವನ್ನು ಕಟ್ಟೋಕೆ ಕೈಗೆ ಅಕ್ಷತೆ ಕಾಳನ್ನು ಕೊಡ್ತಾಯಿದ್ರು. ಹಾಗೆ ಪುಟ್ಟ ಮಕ್ಕಳಿಗೆ ಸಹ ನಮ್ಮಲ್ಲಿ ಅರ್ಶಿನ ಕುಂಕುಮ ಹಚ್ಚಿಬಿಟ್ಟು ಕಂಕಣವನ್ನು ಕಟ್ತೀವಿ. ನಾವು ಕಂಕಣವನ್ನು ಕಟ್ಟಲಿಲ್ಲ ಅಂತ ಅಂದರೆ ಮಕ್ಕಳು ಬಿಡೋದಿಲ್ಲ ನಮ್ಮಲ್ಲಿ. ನನಗೂ ಕಟ್ಟು ನನಗೂ ಕಟ್ಟು ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೂ ಏನೋ ಒಂಥರ ಖುಷಿ ಕಂಕಣ ಕಟ್ಟೋದು ಅಂದರೆ. ಈ ರೀತಿ ಚಿಕ್ಕ ವಯಸ್ಸಲ್ಲೇ ನಾವು ಎಲ್ಲ ಸಂಪ್ರದಾಯಗಳನ್ನು ಮಕ್ಕಳಿಗೆ ಹೇಳಿಕೊಟ್ರೆ, ಕಲಿಸ್ಕೊಟ್ರೆ ಮುಂದೆ ಅವರು ಸಹ ಕಲಿತಾರೆ. ನಿಮಗೆ ಯಾಕೆ ಮಕ್ಕಳಿಗೆಲ್ಲ ಬೇಡ ಅಂತ ಅಂದರೆ ಅವರು ನಮ್ಮ ಶಾಸ್ತ್ರ ಸಂಪ್ರದಾಯಗಳನ್ನು ಕಲಿಯೋದೇ ಕಡಿಮೆ ಆಗಿ ಹೋಗತ್ತೆ. ಸೊ ಹಾಗೆ ಇಲ್ಲಿ ನೋಡಿ, ಗೌರಮ್ಮನಿಗೆ ಎಲ್ಲ ರೆಡಿ ಮಾಡಿದರು ಪೂಜೆಗೆ, ಅಲಂಕಾರ ಎಲ್ಲ ಮುಗಿದು ಹೋಗಿತ್ತು. ಇದು ಅರಿಶಿನ ಗೌರಿ, ಚಿಕ್ಕದು ಈಗ ತೋರಿಸಿದ್ನಲ್ಲ ಅದು ಅರಿಶಿನ ಗೌರಿ ಅಂತ ಹೇಳಿ ಮಾಡ್ತಾರೆ. ಈ ಉದ್ಯಾಪನೆ ಪೂಜೆ ಹೇಗೆ ಅಂತ ಅಂದರೆ, ಮದುವೆ ಆಗಿ ಒಂಬತ್ತು ವರ್ಷ ಆದ ನಂತರ ಒಂಬತ್ತು ವರ್ಷದಲ್ಲಿ ಈ ಉದ್ಯಾಪನೆ ಪೂಜೆಯನ್ನು ಇಟ್ಕೊಳ್ತಾರೆ. ಯಾಕಂದರೆ ಒಂದು ಒಂದು ಸರಿ ಉದ್ಯಾಪನೆ ಮಾಡಿ ಆಮೇಲೆ ಬೇಕು ಅಂತ ಅಂದರೆ ಪೂಜೆ ಕಂಟಿನ್ಯೂ ಮಾಡ್ಬೋದು. ಕೆಲವರು ಹಾಗೆ ಅಲ್ಲಿಗೆ ಒಂಬತ್ತು ವರ್ಷಕ್ಕೆ ಸ್ಟಾಪ್ ಮಾಡ್ತಾರೆ. ಅಲ್ಲಿವರೆಗೂ ಈ ಮಂಗಳಗೌರಿ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಈಗ ನೋಡಿ ಅಲ್ಲಿ ಮಂಗಳಗೌರಿ ಪೂಜೆಗೆ ಎಲ್ಲ ಸಿದ್ಧತೆಗಳು ಮುಗಿದು ಇನ್ನೇನು ದೀಪವನ್ನು ಹಚ್ಚಿ ಆಯಿತು. ಇಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ, ಅವರೇ ಈ ಪೂಜೆ ಉದ್ಯಾಪನೆಯನ್ನು ಮಾಡ್ತಾ ಇರೋದು. ಒಂಬತ್ತು ವರ್ಷ ಪೂಜೆ ಮಾಡಿಕೊಂಡು ಬಂದಿದ್ದಾರೆ, ಇವಾಗ ಇದನ್ನು ಉದ್ಯಾಪನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಇವಾಗ ಫಲತಾಂಬೂಲ ಅಂದರೆ ಉಡಿ ಅಂತ ಹೇಳ್ತೀವಿ ನಾವು, ಫಲತಾಂಬೂಲ ಅಂತ ಹೇಳಲ್ಲ, ಉಡಿ ಇಡೋದು ಅಂತ ಹೇಳ್ತೀವಿ. ಗೌರಮ್ಮನ ಮುಂದೆ ಒಂಬತ್ತು ಅಥವಾ ಐದು ಉಡಿಯನ್ನು ಮಾಡಿ ಇಡ್ತೀವಿ. ಆ ಉಡಿಗೆ ನಾನು ಆವಾಗಲೇ ತೋರಿಸಿದ್ದೆ ನಿಮಗೆ, ಹೋದ ಎಪಿಸೋಡಲ್ಲಿ ತೋರಿಸಿದ್ದೆ. ಎಲೆ, ಅಡಿಕೆ, ಚಿಗಳಿ, ತಂಬಿಟ್ಟು, ಬಾಳೆಹಣ್ಣು, ಒಂದು ಸೌತೆಕಾಯಿ ಪೀಸು, ಒಂದು ಸೇಬು ಹಣ್ಣಿನ ಪೀಸು ಮತ್ತು ಒಂದು ಪೇರ್ಲೆಕಾಯಿ ಪೀಸನ್ನು ಕಟ್ ಮಾಡಿ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಹಾಗೆ ಇಡ್ತೀವಿ. ಲಾಸ್ಟ್ ಉಡಿನಲ್ಲಿ ಎರಡು ಬಾಳೆಹಣ್ಣನ್ನು ಇಟ್ಟಿದ್ದಾರೆ, ಗಮನಿಸಿ. ಅದು ಗೌರಮ್ಮನಿಗೆ ಅಂತ ಹೇಳಿ ಗೌರಮ್ಮನಿಗೆ ಉಡಿ ಇಡೋದು ಎರಡು ಬಾಳೆಹಣ್ಣು. ಇನ್ನು ಉಳಿದ ಉಡಿ ಉಡಿಗಳು ಮುತ್ತೈದೆಯರಿಗೆ ಅಂದರೆ ಮುತ್ತೈದೆಯರಿಗೆ ಕೊಡಲಿಕ್ಕೆ ಅಂತ ಹೇಳಿ ಮಾಡಿದ್ದಾರೆ ಅದನ್ನು. ಸೊ ಪೂಜೆ ಎಲ್ಲ ಮುಗಿದ ನಂತರ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಗೌರಮ್ಮನ ಹತ್ರ ಇರೋ ಉಡಿಯನ್ನು ಮುತ್ತೈದೆಯರಿಗೆ ಕೊಡ್ತೀವಿ. ಇದು ಶಾಸ್ತ್ರ. ಆಯಿತು, ಇನ್ನೇನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗ ಗೌರಮ್ಮ ಮಂಗಳಗೌರಿ ಪೂಜೆಯ ವ್ರತದ ಕಥೆಯನ್ನು ಓದಬೇಕು ಯಾವಾಗಲೂ ಹಾಗೇ. ಪ್ರತಿ ಮಂಗಳವಾರ ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ಪೂಜೆಯ ಕಥೆಯನ್ನು ನಾವು ಓದ್ತೀವಿ. ಹಾಗೆ ಈಗಲೂ ಇನ್ನೇನು ಪೂಜೆಗೆ ಸಿದ್ಧತೆಗಳನ್ನು ಮಾಡಿಕೊಂಡು ನಂತರ ಇವರು ಸಹ ಕಥೆಯನ್ನು ಓದ್ತಾರೆ. ಇವಾಗ ಒಂದು ಮಲ್ಲಿಗೆ ಹಾರ ಹಾಕ್ತಾ ಇದ್ದಾರೆ. ನೀವೇನೇ ಪೂಜೆ ಮಾಡಿ ಮನೆಯಲ್ಲಿ ಒಂದು ಮಲ್ಲಿಗೆ ಹೂವಿನ ಹಾರ ಹಾಕಿದ್ರೇ ನೋಡೋಕ್ಕೆ ಚಂದ, ಒಂದು ರೀತಿ ಲುಕ್ಕು. ಹಾಗೆ ಡೇರೆ ಹೂವು ಇಟ್ಟಿದ್ದಾರೆ, ದಾಸವಾಳದ ಹೂವು ಇಟ್ಟಿದ್ದಾರೆ. ಅಲಂಕಾರಕ್ಕೆ ಎಷ್ಟು ಥರ ಹೂವಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್. ಇರೋ ಬರೋ ಎಲ್ಲ ಹೂಗಳನ್ನು ತಂದು ಅಲಂಕಾರ ಮಾಡಿದ್ರೇ ಆವತ್ತಿನ ದಿನಕ್ಕೆ ಒಂದು ಕಳೆ ಅಂತ ಕಾಣಿಸೋದು, ಒಂದು ಸಡಗರ ಸಂಭ್ರಮ. ಮನೆಯಲ್ಲಿ ಪೂಜೆ ಒಂದು ರೀತಿ ಏನೋ ಒಂಥರ ಎದ್ದು ಕಾಣಿಸ್ತಾ ಇರುತ್ತೆ. ಹಾಗೆ ಇಲ್ಲಿ ನೋಡಿ ಎಲ್ಲ ಮುತ್ತೈದೆಯರು ಮುಡ್ಕೊಳ್ಳೋಕ್ಕೆ ಅರ್ಶಿನ ಕುಂಕುಮ ಕೊಟ್ಟಾಗ ಸ್ವಲ್ಪ ಹೂ ಕೊಡ್ತೀವಲ್ವ, ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಇಡ್ತಾಯಿದ್ರು. ಹಾಗೆ ಆ ಮಂಗಳಗೌರಿಗೆ ಇಲ್ಲಿ ಮಡ್ಲಕ್ಕಿಯನ್ನು ಇಟ್ಬಿಟ್ಟು ಒಂದು ಒಂದು ಸೀರೆ ಇಟ್ಟಿದ್ದಾರೆ. ಸೀರೆ ಮತ್ತು ಜಾಕೆಟಿನ ಬಟ್ಟೆ ಇಟ್ಟಿದ್ದಾರೆ. ನಮ್ಮ ಕೆಲವರು ಎಲ್ಲ ಸೀರೆ ಉಡಿಸ್ತಾರೆ, ಬಟ್ ನಾವು ಮಂಗಳಗೌರಿಗೆ ಸೀರೆ ಉಡಿಸೋದಿಲ್ಲ. ನಾವು ಒಂದು ತಟ್ಟೆನಲ್ಲಿ ಸಪ್ರೇಟಾಗಿ ಸೀರೆ, ಬ್ಲೌಸ್ ಪೀಸು, ಅರ್ಶಿನ ಕೊಂಬು, ಉತ್ತತ್ತಿ ಎರಡು, ಎಲೆ ಅಡಿಕೆ, ಕೊಬ್ಬರಿ ಬಟ್ಲು, ಅದರಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ಒಂದು ತಟ್ಟೆನಲ್ಲಿ ಸೈಡಲ್ಲಿ ಇಡ್ತೀವಿ ನಾವು.
ಇವನ್ ತಗೊಂಡೋದ್ನಲ್ಲ ಇವನು. ಹಾ, ಅಲ್ಲ ಅಲ್ಲ. ಏ ಅಲ್ಲಪ್ಪ, ಆಶಾ ಆಶಾ ಅವ್ರ ಮಗ.
ಆ ಥರ ನೋಡಿದ್ರಲ್ಲ, ಆವಾಗಲೇ ತೋರಿಸಿದ್ನಲ್ಲ ಹಾಗೆ ಆಯಿತು. ಇನ್ನೇನು ಎಲ್ಲ ಮುಗಿದೋಯ್ತು. ಆಮೇಲೆ ಒಂದು ತಟ್ಟೆನಲ್ಲಿ ಸ್ವಲ್ಪ ತಿಂಡಿಗಳನ್ನು ಇಟ್ಟಿದ್ದರು. ನಾನು ಆವಾಗಲೇ ತೋರಿಸಿದ್ದೆ ನಿಮಗೆ. ಕರ್ಜಿಕಾಯಿ ಇಟ್ಟಿದ್ದರು, ರವೆ ಉಂಡೆ ಇಟ್ಟಿದ್ದರು, ಮತ್ತು ಇನ್ನೊಂದು ಏನೋ ಚಕ್ಲಿ ಇಟ್ಟಿದ್ದರು, ಆಮೇಲೆ ಬೇಸನ್ ಲಾಡು ಇಟ್ಟಿದ್ದರು.
ಪೂರ್ಣ ಹಿಡ್ಕೊ.
ಹಿಂಗ್ ತಿರ್ಗಿ ಹಾಕೊಳ್ಳ.
ಹ್ಞೂ, ಬೆಳಕು.
ಗತಿ ಕೊಡು ಕೋತಳಿ ಸರ ಕೊಡು, ಗತಿ ಕೊಡು ಕೋತಳಿ ಸರ ಕೊಡು, ಮುತ್ತೈದತನ ಕೊಟ್ಟು ಕಾಪಾಡೆ
ಏನು ಬೇಕು?
ಅರಳಿ ಕಂಕಣ ಕೊಡು, ಅರಳಿ ಕಂಕಣ ಕೊಟ್ಟು ಕಾಪಾಡೆ ಮಂಗಳ ಮಾರಿ ಗಂಗ ಸಹೋದರಿ ಗಂಗಾಧರ
ಚೂರು ಆ ಕಡೆ ತಿರ್ಕೊಳ್ಳಿ.
ಇವಾಗ ಮಂಗಳಾರತಿ ಮಾಡುವಾಗ ಅಜ್ಜಿ ಹಾಡು ಹೇಳ್ತಾ ಇದ್ದರು. ಅದಕ್ಕೆ ನಾನೇನು ಈಗ ಮಾತಾಡ್ತಾ ಇಲ್ಲ, ಅಜ್ಜಿ ಹಾಡು ಕೇಳಿಸ್ಕೊಳ್ಳೋಣ. ಸ್ವಲ್ಪ ನಿಧಾನ ಹೇಳ್ತಾ ಇದ್ರು, ಹಾಗಾಗಿ ಚೂರು ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ.
ಅದೇ ಸ್ನಾನ ಮಾಡಿ ನರಿಯಳು, ಶುದ್ಧ ಸ್ನಾನ ಮಾಡಿ ನರಿಯಳು, ಅದ್ರ ಪೀಠಕ ನೆಲೆಸಿದ ಮರಳಿಗೆ ಗುಣಗಳ ಬಗೆ ಬಗೆಯಿಂದ
ಆಯ್ತು,
ಗ್ರೈಂಡ್.
ಯಾಗ ಮಾಡರಂದೆ ದೇವಿ, ಯಾಗ
ತಡಿ ಅಕ್ಕ, ತಡಿ ಅಕ್ಕ.
ಯಾಗ ಮಾಡದಂದೆ ದೇವಿ, ಯಾಗ ಮಾಡದಂದೆ ದೇವಿ, ಮಂತ್ರವಿಲ್ಲದೆ ಮಾಯಕಾರಿ ರೂಪಿಯ ಯಶೋದಮ್ಮ ಬೆಳಗಿದಳ ರೂಪಿಯ ಮತಿಗೆಟ್ಟರಿರು ಮಧ್ಯದ.
ಮಾಡ್ರಿ.
ಒಬ್ಬರು ಅಮ್ಮ ಹಾಡು ಹೇಳ್ತಾ ಇದ್ರು ಅಂತ ಹೇಳಿದ್ನಲ್ಲ, ಅವರು ಈ ವಯಸ್ಸಲ್ಲೂ ಅಷ್ಟು ಹಾಡು ಹೇಳೋದು ಹೆಚ್ಚಿನ ಮಾತು. ಜೋರಾಗಿ ಹೇಳೋಕ್ಕಾಗ್ತಾ ಇರಲಿಲ್ಲ ಪಾಪ ಅವರಿಗೆ. ನಿಧಾನಕ್ಕೇ ಒಂದು ಮಂಗಳಾರತಿ ಹಾಡನ್ನು ಹಾಡ್ತಾಯಿದ್ರು. ಮನೇಲಿ ಹಿರಿಯರು ಅಂತ ಇದ್ದರೆ ಈ ರೀತಿಯ ಹಾಡು ಎಲ್ಲ ಹಾಡ್ತಾ ಇರ್ತಾರೆ, ಚೆನ್ನಾಗಿರುತ್ತೆ ಕೇಳೋಕ್ಕೆ. ಈ ಹಳಬ್ರು ಅಂದರೆ ಸ್ವಲ್ಪ ಹಿಂದಿನ ಕಾಲದವರೆಲ್ಲ ಹಾಗೇ ಮನೆಯಲ್ಲಿ ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಿದ್ರೂ ಆ ಪೂಜೆಗೆ ತಕ್ಕನಾದ ಹಾಡನ್ನು ಹೇಳ್ತಾ ಹೇಳ್ತಾ ಇದ್ದರು. ಚೆನ್ನಾಗಿರ್ತಿತ್ತು ಕೇಳೋಕ್ಕೆ. ಈಗಿನ ಕಾಲದವರು ಯಾರು ಹಾಡು ಹೇಳೋದೇ ಇಲ್ಲ, ಆ್ಯಕ್ಚುಲಿ ಬರೋದೂ ಇಲ್ಲ ಹೇಳೋಕ್ಕೆ.
ಹಾಗಾಗಿ ಎಲ್ಲ ಸಿನಿಮಾ ಹಾಡುಗಳನ್ನೇ ಹಾಡ್ತಾರೆ. ಪೂಜೆಗೆ ಸೂಟ್ ಆಗುವಂಥ ಹಾಡುಗಳು ಯಾರೂ ಹಾಡೋಲ್ಲ.
ಎಲ್ಲರೂ ಬಂದಂಥ ಎಲ್ಲ ಮುತ್ತೈದೆಯರು ಮಂಗಳಗೌರಿಗೆ ಪೂಜೆಯನ್ನು ಮಾಡಿ ಮುಗಿಸಿದ್ರು. ಈಗ ಕತೆ ಓದುವ ಸಮಯ ಬಂದಿದೆ. ಅಂದರೆ ಮಂಗಳಗೌರಿ ವ್ರತದ ಕಥೆಯನ್ನು ಓದ್ತಾರೆ. ಅದು ಓದಿದ ನಂತರ ಮತ್ತೆ ಇನ್ನೇನು ಪೂಜೆ ಆಲ್ಮೋಸ್ಟು ಅರ್ಧ ಮುಗ್ದ ಹಾಗೆಯೇ ಈಗ ಕತೆ ಓದ್ತಾ ಇದ್ದಾರೆ. ನಾನು ಡಿಸ್ಟರ್ಬ್ ಮಾಡೋದು ಬೇಡ, ಮಾತಾಡಿದ್ರೆ ಕತೆ ಕೇಳಿಸಲ್ಲ. ಬನ್ನಿ ಕತೆ ಓದೋದನ್ನು ಸ್ವಲ್ಪ ಕೇಳಿಸ್ಕೊಳ್ಳೋಣ ಫ್ರೆಂಡ್ಸ್.
ನಿರ್ವಿಘ್ನೇನ ಸಮರ್ಪಾರ್ಥಂ ಶ್ರೀ ಗಣಪತಿ ಪೂಜಾಂ ಕರಿಷ್ಯೆ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸಾದನಂ. ಶ್ರೀ ಗಣಪತಯೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಓಂ ಶಿವಾಯ ನಮಃ. ಓಂ ಶ್ರೀ ಮಹಾವಿದ್ಯಾಯ ನಮಃ. ಓಂ ಶ್ರೀ ಮಹಾಮಂಡಿತಾಯ. ಅದರಂತೆ ಮಾರ ಮಾರನೆಯ ದಿನ ಆ ಸನ್ಯಾಸಿಯು ಬಂದಾಗ ಹಾಗೆಯೇ ಮಾಡಲು ಆ ಸನ್ಯಾಸಿಯು ನೀನು ಅಪವ್ರತವತಿಯಾಗು ಎಂದು ಶಪಿಸಿದನು. ಆಗ ಹೆದರಿದ ಆಕೆ ಸನ್ಯಾಸಿಯ ಸನ್ಯಾಸಿಯನ್ನು ಇದರ ಪರಿಹಾರವು ಹೇಗೆ ಎಂದು ಕೇಳಲು ಆಗ ಆ ಸನ್ಯಾಸಿಯು, ಎಲೈ ಪತಿವ್ರತೆಯೇ ಕೇಳು, ನಿನ್ನ ಪತಿಯ ಕಪ್ಪು ಉಡುಪು ಧರಿಸಿ ಕಪ್ಪು ಬಣ್ಣದ ಕುದುರೆಯನ್ನು ಹತ್ತಿ ಅರಣ್ಯದಲ್ಲಿ ಪ್ರಯಾಣ ಮಾಡಬೇಕು. ಎಲ್ಲಿ ಆ ಕುದುರೆ ಮುಗ್ಗರಿಸಿ ನಿಲ್ಲುವುದೋ ಅಲ್ಲಿ ನೆಲವನ್ನು ಅಗೆದು ನೋಡಲು ಒಂದು ಸುಂದರವಾದ ದೇವಾಲಯವು ಕಾಣುವುದು. ಅದರಲ್ಲಿ ಸರ್ವಮಂಗಳಾದೇವಿ ವಾಸವಾಗಿರುವಳು. ಅವಳನ್ನು ಭಕ್ತಿಯಿಂದ ಪೂಜಿಸಿದರೆ ನಿನಗೆ ಕೊಟ್ಟಿರುವ ಶಾಪ ವಿಮೋಚನೆಯಾಗಿ ಪುತ್ರ ಪ್ರಾಪ್ತಿಯಾಗುವುದು. ಅದನ್ನು ಮರೆಯದೆ ನಿನ್ನ ಪತಿಗೆ ಹೇಳು ಎಂದು ಹೇಳುತ್ತಾ ಸನ್ಯಾಸಿಯು ಮಾಯವಾದನು. ಮಾರನೆಯ ದಿನ ವರ್ತಕನು ಆ ಸನ್ಯಾಸಿಯ ಹೇಳಿದಂತೆ ಮಾಡಲು ಅವನ ಕುದುರೆ ಮುಗ್ಗರಿಸಿ ನಿಂತ ಜಾಗವನ್ನು ಅಗೆದು ನೋಡಲಾಗಿ ಒಂದು ದಿವ್ಯವಾದ ಅತಿ ಮನೋಹರವಾದ ದೇವಾಲಯವು ಗೋಚರಿಸಿತು. ಆಗ ವರ್ತಕನು ಸ್ನಾನ ಸಂಧ್ಯಾದಿಗಳನ್ನು ಮುಗಿಸಿ ಹೂವು ಹಣ್ಣುಗಳನ್ನು ವಂದಿಸಿಕೊಂಡು ಪೂಜಾ ದ್ರವ್ಯಗಳ.
ನಡೆದ ಆಶ್ಚರ್ಯವನ್ನು ಏನೆಂದು ಹೇಳುವುದು? ಯಮದೂತನು ನನ್ನ ನನ್ನನ್ನು ಎಳೆದುಕೊಂಡು ಹೋಗಲು ಬರು ಬಂದಿದ್ದನು. ಆಗ ಮಂಗಳಗೌರಿಯು ಅವರನ್ನೆಲ್ಲ ಓಡಿಸಿ ನನಗೆ ಪ್ರಾಣದಾನ ಮಾಡಿದಳು ಎಂದನು. ಆಗ ಸೋದರ ಮಾವನು ಮಂಗಳಗೌರಿಯ ಅನುಗ್ರಹದಿಂದ ಶಾಪ ವಿಮೋಚನೆಯಾಯಿತೆಂದು ತಿಳಿದು ಮುಂದೆ ಹೊರಟು ಪ್ರತಿಷ್ಠಾನಗರಕ್ಕೆ ಬಂದನು. ಅಲ್ಲಿ ಕೆರೆಯ ಹತ್ತಿರ ಸ್ವಯಂಪಾಕ ಮಾಡಿಕೊಳ್ಳುತ್ತಿದ್ದಾಗ ಮನೆಯ ಆಳು ಅವರನ್ನು.
ಪೂಜೆ ಕೇಳಿಸ್ಕೊಳ್ಳೋಣ ಅಂತ ಅಂದರೆ ಕೇಳಿಸ್ತಾನೆ ಇಲ್ಲ, ಎಲ್ಲರೂ ಗಜಗಜ ಅಂತ ಮಾತಾಡ್ತಾ ಇದ್ದರು. ಸೊ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ಉಳಿದ ಭಾಗವನ್ನು ಮುಂದಿನ ಭಾಗದಲ್ಲಿ ನೋಡೋಣ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಟಿ ಆರ್ ಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.